ಎಸ್, ಇನ್ನು ಬೆಳಗಾವಿಯ ವಿಚಾರಕ್ಕೆ ಬರೋದಾದ್ರೆ ಬೆಳಗಾವಿಯಲ್ಲಿ ಮತದಾನದ ಸಂದರ್ಭದಲ್ಲಿ ಮತಪೆಟ್ಟಿಗೆಯಲ್ಲಿ ಇನ್ವ್ಯಾಲಿಡ್ ಅಂತ ತೋರಿಸ್ತಾ ಇತ್ತು ಇವಿಎಂ. ಹೀಗಾಗಿ ಅಲ್ಲಿ ಮತದಾನ ಸಾಧ್ಯ ಆಗ್ಲಿಲ್ಲ. ಬೆಳಗ್ಗೆ ಮತದಾನ ಮಾಡೋಕ್ ಬಂದವರಿಗೆ ಭಾರಿ ನಿರಾಸೆಯಾಗಿದೆ. ಸರತಿ ಸಾಲಲ್ಲಿ ನಿಂತು ಮತದಾರರು ಕಾಯ್ತಾನೆ ಇದ್ದಾರೆ. ಆದ್ರೆ ಅಲ್ಲಿ ಮತಯಂತ್ರ ಕೈಕೊಟ್ಟಂತಹ ಹಿನ್ನೆಲೆ ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಮತಗಟ್ಟೆಯಲ್ಲಿ ಮತಯಂತ್ರ ಕೈಕೊಟ್ಟಿದೆ. ಬೆಳಿಗ್ಗೆ ಮತ ಮಾಡೋದಕ್ಕೆ ಬಂದಂತಹ ಜನರಿಗೆ ಭಾರಿ ನಿರಾಸೆಯಾಗಿದೆ. ಹೊಸೂರಿನ ಸರ್ಕಾರಿ ಮರಾಠಿ ಶಾಲೆಯಲ್ಲಿ ಕೈಕೊಟ್ಟಿದೆ ಮತಗಟ್ಟೆ. ಮತಯಂತ್ರ ಕೈಕೊಟ್ಟ ಹಿನ್ನೆಲೆಯಲ್ಲಿ ಮತದಾನ ಅಲ್ಲಿ ನಡೀತಾ ಇಲ್ಲ. ಮತದಾನಕ್ಕೂ ಮುನ್ನವೇ ಬೆಳಗಾವಿಯಲ್ಲಿ ಬೆಳ್ಳಂಬೆಳಗ್ಗೆ ಇವಿಎಂ ಕೈಕೊಟ್ಟಿದೆ. ಮತಗಟ್ಟೆ ಸಂಖ್ಯೆ 212ರಲ್ಲಿ ಈ ಸಮಸ್ಯೆ ತಲೆದೋರಿರೋದು. ಹೀಗಾಗಿ ಭಾರಿ ನಿರಾಸೆ ತಂದೊಡ್ಡಿದೆ ಅಲ್ಲಿ ಬಂದಂತಹ ಮತದಾರರಿಗೆ. ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ಇವಿಎಂನಲ್ಲಿ ಕಂಡು ಬಂದಂತಹ ತಾಂತ್ರಿಕ ದೋಷದಿಂದಾಗಿ ಅಲ್ಲಿ ಮತದಾನ ಸಾಧ್ಯ ಆಗ್ತಾ ಇಲ್ಲ. ಇನ್ನೇನು ಆರಂಭ ಆಗಬೇಕಾಗಿತ್ತು ಮತದಾನ, ಅಷ್ಟರಲ್ಲೇ ಮತಯಂತ್ರ ಕೈ ಕೊಡ್ತು.
ಮತ್ತೊಂದು ಕಡೆ ಗಣ್ಯರು ಬಂದು ಮತದಾನ ಮಾಡ್ತಾ ಇದ್ದಾರೆ. ಈಗಷ್ಟೇ ಶೆಟ್ಟರ್, ಮಂಗಳ ಅಂಗಡಿ ಎಲ್ಲರೂ ಬಂದು ಮತದಾನ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಯತ್ನಾಳ್ ಬಂದು ಮತಕೇಂದ್ರಕ್ಕೆ ಯತ್ನಾಳ್ ಬರ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಕುಟುಂಬ ಸಮೇತರಾಗಿ ಗಣ್ಯರು ಬಂದು ಮತದಾನ ಮಾಡ್ತಾ ಇದ್ದಾರೆ, ಮತದಾನದ ಸಂದೇಶ ಸಾರ್ತಾ ಇದ್ದಾರೆ. ಇನ್ನು ಹಲವಾರು ಕಡೆ ಮತಯಂತ್ರದಲ್ಲಿ ದೋಷ ಕಂಡು ಬಂದಿದೆ, ಬೆಳಗಾವಿಯಲ್ಲಿ ದೋಷ ಕಂಡು ಬಂದಿದೆ. ಅದನ್ನ ಸರಿ ಮಾಡೋ ಪ್ರಯತ್ನ ಮಾಡ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಮೂರನೇ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ, ಸರತಿ ಸಾಲಿನಲ್ಲಿ ಬಂದು ವೋಟ್ ಮಾಡ್ತಾ ಇದ್ದಾರೆ ಜನ. ಬೆಳಗಾವಿ, ಬಾಗಲಕೋಟೆ, ಕಾರವಾರ, ರಾಯಚೂರಿನ ಹಲವು ಕೇಂದ್ರಗಳಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದಿದೆ. ಬೆಳಗಾವಿಯಲ್ಲಿ ಇವಿಎಂ ದೋಷ ಕಂಡು ಬಂದಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಗಣ್ಯರು ಬಂದು ಮತದಾನ ಮಾಡ್ತಾ ಇದ್ದಾರೆ. ಸರತಿ ಸಾಲಲ್ಲಿ ನಿಂತು ಮತದಾರರು ವೋಟ್ ಮಾಡೋದಕ್ಕೆ ರೆಡಿ ಆಗಿರೋದನ್ನ ನಮ್ಮ ಮೂರನೇ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. ಪ್ರಿಯಾಂಕ್ ಖರ್ಗೆ ಕುಟುಂಬದ ಸಮೇತರಾಗಿ ಬಂದು ವೋಟ್ ಮಾಡಿದ್ದಾರೆ.
ಹಿರಿಯೂರಿನಲ್ಲಿ ಮತ ಚಲಾಯಿಸಿದ್ರು. ಜೊತೆಗೆ ಇತ್ತ ಗಮನಿಸ್ತಾ ಇದ್ದೀವಿ ನಾವು, ಬಹಳ ದೊಡ್ಡ ಸಂಖ್ಯೆಯಲ್ಲಿ ವೃದ್ಧರು ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇರೋದನ್ನ, ಹಿರಿಯರ ಮತದಾನದ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಪ್ರತಿ ಚುನಾವಣೆಯಲ್ಲೂ ನಾವು ಈ ದೃಶ್ಯ ನೋಡ್ತೀವಿ. ಇಳಿ ವಯಸ್ಸಿನಲ್ಲೂ ಕೂಡ ತಮ್ಮ ಜವಾಬ್ದಾರಿಯನ್ನ ಮೆರೆಯೋದ್ರಲ್ಲಿ ಹಿಂದೇಟು ಹಾಕಲ್ಲ ಹಿರಿಯರು, ಮಾದರಿಯಾಗಿರ್ತಾರೆ. ಮೊದಲನೇ ಹಂತದಲ್ಲೂ ಕೂಡ ಆ ದೃಶ್ಯಗಳನ್ನ ನಾವು ನೋಡಿದ್ವಿ. ಈಗ ಎರಡನೇ ಹಂತದಲ್ಲೂ ಕೂಡ ಅದು ಪುನರಾವರ್ತನೆಯಾಗ್ತಾ ಇದೆ. ಹಿರಿಯರ ಮತದಾನ. ಜಸ್ ಬಾಣಂತಿ ಪುಟ್ಟ ಕಂದಮ್ಮನೊಂದಿಗೆ ಬಂದಿದ್ದಾರೆ ಈ ತಾಯಿ ತಮ್ಮ ಹಕ್ಕನ್ನ ಚಲಾಯಿಸೋದಕ್ಕೆ ನೆಪ ಹೇಳೋರು ಬಹಳ ಜನ ಇರ್ತಾರೆ ವೋಟ್ ಹಾಕ್ಬೇಕು ಅಂತಂದ್ರೆ. ಆದ್ರೆ ಎಲ್ಲ ನೆಪವನ್ನ ಬದಿಗೊತ್ತಿ ತಮ್ಮ ಹಕ್ಕನ್ನ ಚಲಾಯಿಸಬೇಕು, ಕರ್ತವ್ಯ ತೋರ್ಬೇಕು, ದೇಶದ ಅಭಿವೃದ್ಧಿಗಾಗಿ ಸಿಕ್ಕಿರುವಂತಹ ಈ ಅಧಿಕಾರ, ಮತ ಚಲಾಯಿಸುವಂತಹ ಹಕ್ಕನ್ನ ನಿರ್ವಹಿಸಬೇಕು ಅನ್ನುವಂತಹ ಕಾಳಜಿಯೊಂದಿಗೆ, ಜವಾಬ್ದಾರಿಯೊಂದಿಗೆ ಬಂದಿರುವಂತಹ ಈ ಮತದಾರರು ನಿಜಕ್ಕೂ ಮಾದರಿ.
ಮಗುನ ಕೈಯಲ್ಲಿ ಹಿಡಿದು ಮತ ಹಾಕೋದಕ್ಕೆ ಹೋಗುವಾಗ ಆ ಸಂಭ್ರಮ ನೀವು ನೋಡಿದ್ರಿ.
ಪುಟ್ಟ
ಪ್ರತಿಮಾ ಮುಖದಲ್ಲಿ ನಗು ಇದೆ, ವೋಟ್ ಮಾಡ್ತಾ ಇದ್ದೀನಿ ಅನ್ನೋ ಹೆಮ್ಮೆ ಇದೆ, ಖುಷಿ ಇದೆ. ಈ ಹಿಂದೆ ನಾವು ನೋಡಿದ್ವಿ, ಶತಾಯುಷಿ ಅಜ್ಜಿ ಬಂದು ವೋಟ್ ಮಾಡ್ತಾ ಇದ್ರು. ಹಲವಾರು ಜನ ಬಂದು ಮತಕೇಂದ್ರದಲ್ಲಿ ಮತ ಚಲಾವಣೆ ಮಾಡ್ತಿದ್ದಾರೆ. ಮದುವೆ ಇದ್ರೂ ಕೂಡ ಮದುವೆ ಡ್ರೆಸ್ನಲ್ಲೇ ಬಂದು ವೋಟ್ ಮಾಡಿ ಹೋಗ್ತಾ ಇದ್ರು. ಮೊದಲ ಹಂತದ ಮತದಾನದಲ್ಲಿ ನಾವು ಅದನ್ನ ನೋಡಿದ್ವಿ. ಆದ್ರೆ ಹಲವಾರು ಜನ ಮತದಾನದ ದಿನ ರಜಾ ಹಾಕಿ ಟೂರ್ಗಳಿಗೆ ಹೋಗ್ಬಿಡ್ತಾರೆ. ಇದು ಒಂದು ಕೆಟ್ಟ ಸಂಸ್ಕೃತಿನ ತೋರಿಸ್ಕೊಡತ್ತೆ. ಆದಷ್ಟು ಮತದಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡಬೇಕು. ಪ್ರಜಾಪ್ರಭುತ್ವದ ಅತಿ ದೊಡ್ಡ ಹಬ್ಬ ಅನ್ನೋದನ್ನ ಮರಿಬೇಡಿ. ಒಂದು ಸದೃಢ ವ್ಯವಸ್ಥೆನ ನಾವು ತರಬೇಕು ಅಂತ ಹೇಳಿದ್ರೆ ಜವಾಬ್ದಾರಿ ಮೊದಲು ನಾವು ಹೊತ್ಕೊಳ್ಬೇಕು. ಮತ ಕೇಂದ್ರಕ್ಕೆ ಬರಬೇಕು, ಮತದಾನ ಮಾಡಬೇಕು. ಅದಾದ ನಂತರ ಪ್ರಶ್ನಿಸುವ ಹಕ್ಕು ನಮಗೆ ಸಹಜವಾಗಿಯೇ ಬರುತ್ತೆ. ಮೂರು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಒಂದು ಸ್ಕ್ರೀನ್ ನಲ್ಲಿ ಗಣ್ಯಾತಿ ಗಣ್ಯರು ಬಂದು ಮತದಾನ ಮಾಡ್ತಾ ಇದ್ದಾರೆ, ಕುಟುಂಬ ಸಮೇತರಾಗಿ ಬರ್ತಾ ಇದ್ದಾರೆ. ಎರಡನೇ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಬಾಣಂತಿ ಬಂದು ಮಗುವಿನ ಸಮೇತ ಓಟ್ಗೆ ಬಂದಿರೋದನ್ನ ನೋಡ್ತಾ ಇದ್ದೀರಾ. ಇನ್ನೊಂದು ಕಡೆ ಸಾಲುಗಟ್ಟಿ ನಿಂತು ಮತದಾನ ಮಾಡ್ತಾ ಇದ್ದಾರೆ. ಅಮಿತ್ ಶಾ ವೋಟ್ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಬೆಳಗ್ಗೆ ಪ್ರಧಾನಿ ಮೋದಿ ಕೆಲವೇ ಹೊತ್ತಿನ ಮುಂಚೆ ಬಂದು ವೋಟ್ ಮಾಡಿ ಜನರಿಗೆ ಮತದಾನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ ಅನ್ನೋ ಸಂದೇಶ ಸಾರಿದ್ರು. ಆ ಸಂದರ್ಭದಲ್ಲಿ ಅಮಿತ್ ಶಾ ಕೂಡ ನರೇಂದ್ರ ಮೋದಿ ಅವರ ಜೊತೆಗಿದ್ರು. ಈಗ ಅವರು ಬಂದು ವೋಟ್ ಮಾಡ್ತಾ ಇರೋ ದೃಶ್ಯ, ಕುಟುಂಬಸ್ಥರ ಸಮೇತರಾಗಿ ಬಂದು ವೋಟ್ ಮಾಡ್ತಾ ಇದ್ದಾರೆ.
ಎಸ್
ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ವೋಟ್ ಮಾಡಿದ್ದನ್ನ ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಅಮಿತ್ ಶಾ ಬಂದು ವೋಟ್ ಮಾಡಿದ್ದಾರೆ.
ಎಸ್ ಬೆಳ್ಳಂ ಬೆಳಗ್ಗೆ ಬಂದು ಪ್ರಧಾನಿ ತಮ್ಮ ಹಕ್ಕನ್ನ ಚಲಾಯಿಸುವಂತಹ ಸಂದರ್ಭದಲ್ಲಿ ಪ್ರಧಾನಿಗೆ ಸಾಥ್ ಕೊಟ್ಟಿದ್ರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಈಗ ತಾವು ಕೂಡ ದಂಪತಿ ಸಮೇತ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಅಹಮದಾಬಾದ್ನಲ್ಲಿ ಅಮಿತ್ ಶಾ ಮತದಾನ ಜೊತೆಗೆ ಕಣದಲ್ಲೂ ಇದ್ದಾರೆ ಅಮಿತ್ ಶಾ. ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ ಅಮಿತ್ ಶಾ. ಈಗ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಕುಟುಂಬ ಸಮೇತರಾಗಿ ಬಂದಿದ್ದಾರೆ. ಪುತ್ರ, ಪತ್ನಿ, ಇಡೀ ಕುಟುಂಬ ಸಮೇತ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಅಮಿತ್ ಶಾ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ.
ಎಸ್, ಹಾಗೆ ಬಸವರಾಜ ಹೊರಟ್ಟಿ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಗಣ್ಯರ ಮತದಾನದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಬೆಳ್ಳಂ ಬೆಳಗ್ಗೆ ಬಂದು ಕುಟುಂಬ ಸಮೇತರಾಗಿ ಬಂದು ಗಣ್ಯರು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಈ ಮೂಲಕ ಸಂದೇಶ ರವಾನಿಸ್ತಾ ಇದ್ದಾರೆ ಮತದಾನ ಎಷ್ಟು ಪ್ರಮುಖ ಅನ್ನೋದನ್ನ. ದೇಶದಲ್ಲಿ ಕೆಲಸ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು, ಇದೆಲ್ಲವನ್ನ ಪ್ರತಿಯೊಬ್ರು ಬಯಸ್ತಾರೆ. ಅದಾಗಬೇಕು ಅಂತಂದ್ರೆ ಸುಭದ್ರ ಸುದೃಢ ಸರ್ಕಾರ ಬರಬೇಕು, ಸರಿಯಾದಂತಹ ಜನಪ್ರತಿನಿಧಿ ಆಯ್ಕೆಯಾಗಬೇಕು. ಎಸ್, ಈ ದೃಶ್ಯಗಳು ನೋಡ್ತಾ ಇದೀವಿ, ಯಾವೆಲ್ಲ ರೀತಿಯಲ್ಲಿ ಸೆಳೆಯಲಾಗುತ್ತೆ ಅನ್ನೋದಕ್ಕೆ ಇದು ಒಂದು ದೃಶ್ಯ ಸಾಕ್ಷಿ. ಮತ ಹಾಕದ ಮೇಲೆ ಇಂಥದ್ದೊಂದು ಫೋಟೋ ಆಪರ್ಚುನಿಟಿ, ವಿಶೇಷ ಮತಕೇಂದ್ರ ಅಂದ್ರೆ ಮತದಾರ ಪ್ರಭು ಅಂತ ಕರಿತೀವಿ, ರಾಜ ನೀನೇ ರಾಜ ಅಂತ ಪ್ರಜಾಪ್ರಭುತ್ವ ಇರುವಂತಹ ಸಮಯ ಇದು. ಹಾಗಾಗಿ ಮತ ಹಾಕಿ ಬಂದವರಿಗೆ ಈ ರೀತಿ ಕಿರೀಟ ಧಾರಣೆ ಮಾಡಿ ಫೋಟೋ ತೆಗೆದುಕೊಳ್ಳುವಂತ ಅವಕಾಶ ಸಿಕ್ಕಿದೆ. ವಿಶೇಷ ಮತಕೇಂದ್ರ ಶಿವಮೊಗ್ಗದಲ್ಲಿ ಈ ರೀತಿ ವಿಭಿನ್ನ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ. ಇದು ಫೋಟೋ ದುನಿಯಾ, ಒಂದು ಸೆಲ್ಫಿಗೆ ಅಂತ ಮುಗಿಬೀಳ್ತಾರೆ ಜನ, ಎಲ್ಲೆಲ್ಲಿಗೂ ಹೋಗಿ ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಕಾತರದಿಂದ ಕಾಯ್ತಾ ಇರ್ತಾರೆ. ಆದ್ರೆ ಇವತ್ತು ಮತದಾನ ಬಹಳ ಪ್ರಮುಖವಾದಂತಹ ದಿನ, ಹಕ್ಕನ್ನ ಚಲಾಯಿಸಿದೀವಿ ಅನ್ನೋದನ್ನ ತೋರಿಸೋದಕ್ಕೆ, ಜೊತೆಗೆ ಮತದಾರರನ್ನ ಸೆಳೆಯೋದಕ್ಕೆ ಇಂತಹ ವಿಶೇಷ ಮತಕೇಂದ್ರಗಳಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ.
ಪ್ರಜಾಪ್ರಭುತ್ವ, ಪ್ರಜೆಯೇ ಪ್ರಭು ಅನ್ನೋದರ ಸೂಚಕವಾಗಿ ಶಿವಮೊಗ್ಗದಲ್ಲಿ ಹೀಗಿದ್ದೊಂದು ಫೋಟೋ ಆಪರ್ಚುನಿಟಿ ಒದಗಿಸಲಾಗಿದೆ. ಯಾರೆಲ್ಲ ವೋಟ್ ಹಾಕಿ ಬರ್ತಾರೋ ಅವರಿಗೆ ಸಿಂಹಾಸನದ ರೀತಿ ಒಂದು ಚೇರ್ ರೆಡಿ ಮಾಡಿದ್ದಾರೆ, ಒಂದು ಕಿರೀಟ ರೆಡಿ ಮಾಡಿದ್ದಾರೆ. ಮತದಾರ ಪ್ರಭು ಬಂದು ವೋಟ್ ಮಾಡಬೇಕು, ಮತದಾರನೇ ಪ್ರಭು. ದೇಶ ಆಳೋದಕ್ಕೆ ಒಂದು ಸುಭದ್ರ ಆಡಳಿತ ನೀಡಬೇಕು ಅಂದ್ರೆ ಅದು ಮತದಾರನಿಂದಲೇ ಸಾಧ್ಯ. ಹಾಗಾಗಿ ಮತದಾರನೇ ಅಂತಿಮ ಪ್ರಭು, ಬಂದು ವೋಟ್ ಮಾಡಿ ಅನ್ನೋ ಸಂದೇಶ ನೀಡೋದಕ್ಕೆ ಹೀಗಿದ್ದೊಂದು ವ್ಯವಸ್ಥೆ ಮಾಡಲಾಗಿದೆ. ಕೆಲವು ಕಡೆ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಪಿಂಕ್ ಬೂತ್ಗಳನ್ನ ಮಾಡಿದ್ದಾರೆ. ಗುಲಾಬಿ ಬಣ್ಣದ ಬಲೂನ್ಸ್ ಮತ್ತು ಕರ್ಟನ್ಗಳನ್ನ ಹಾಕಿ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಕೂಡ ಚುನಾವಣಾ ಆಯೋಗ ಸರ್ವ ರೀತಿಯಲ್ಲೂ ಸಿದ್ಧತೆ ಮಾಡಿಕೊಂಡಿದೆ. ಒಂದು ಅರಮನೆ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಅರಮನೆ ರೀತಿಯ ವ್ಯವಸ್ಥೆ, ಕಂಬಗಳಿವೆ. ಆ ಕಂಬಗಳನ್ನ ದಾಟ್ಕೊಂಡು ಬಂದ್ರೆ ಇಲ್ಲೊಂದು ಫೋಟೋ ಆಪರ್ಚುನಿಟಿಗೆ ಮತದಾರ ಪ್ರಭು ಅಂತ ಒಂದು ಬೋರ್ಡ್ ಹಾಕಿ ಸಿಂಹಾಸನದ ರೀತಿ ಒಂದು ಚೇರ್ ಮಾಡಿದ್ದಾರೆ. ಅಂಡ್ ಇನ್ನು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಚುನಾವಣಾ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ರಾಜಮಹಲ್ನಲ್ಲಿ ಯಾರೆಲ್ಲ ಸಿಬ್ಬಂದಿ ಇರ್ತಾರೆ, ರಾಜ ಮನೆತನದ ಸಿಬ್ಬಂದಿ ಅಥವಾ ಅಲ್ಲಿ ಕೆಲಸ ಮಾಡೋರು ಇದ್ದಾರೆ, ಅವರ ಪೋಷಾಕ್ನಲ್ಲಿದ್ದಾರೆ,
ವೆರಿ ಇಂಟ್ರೆಸ್ಟಿಂಗ್. ವಿಶೇಷ ಮತಕೇಂದ್ರ ಈ ರೀತಿ ವಿಭಿನ್ನ ಪ್ರಯತ್ನಗಳನ್ನ ಚುನಾವಣಾ ಆಯೋಗ ಮಾಡ್ತಿರುತ್ತೆ.
ರಾಜ ಪೋಷಾಕ್ನಲ್ಲಿದ್ದಾರೆ.
ಎಸ್, ರಾಜ ಪೋಷಾಕಿನಲ್ಲಿ ಬಹಳ ಕಂಗೊಳಿಸ್ತಾ ಇದ್ದಾರೆ ಸಿಬ್ಬಂದಿ. ಇಂತಹ ಸೆಕೆಯಲ್ಲೂ ಕೂಡ ಅಂಥದ್ದೊಂದು ಪ್ರಯತ್ನ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ದೊಡ್ಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಅವರಿಗೆ. ಎಸ್, ಶಿವಮೊಗ್ಗದ ವಿಶೇಷ ಮತಕೇಂದ್ರದ ಚಿತ್ರಣ ಇದು. ಮತದಾರ ಪ್ರಭುವಿಗೆ ಮತ ಚಲಾಯಿಸಿದ ಮೇಲೆ ತಾನು ಪ್ರಭು ಅನ್ನುವುದನ್ನ ಆ ಫೀಲ್ ಬರುವಂತಹ ರೀತಿಯಲ್ಲಿ ಒಂದು ಅಲ್ಲಿ ದೃಶ್ಯ ಕಂಡು ಬರ್ತಾ ಇದೆ. ಮತಗಟ್ಟೆಯ ಅಧಿಕಾರಿಗಳು ಕೂಡ ರಾಜಪೋಷಾಕ್ನಲ್ಲಿದ್ದಾರೆ. ಜೊತೆಗೆ ಮತ ಚಲಾಯಿಸಿ ಬಂದ ಮೇಲೆ ಒಂದು ಕಿರೀಟ ರೆಡಿ ಇರುತ್ತೆ, ಒಂದು ಸೀಟ್ ರೆಡಿ ಇದೆ.
ರಾಜನ ಆಸ್ಥಾನದಲ್ಲಿದ್ದಂತೆ ಭಾಸ ಆಗೋ ರೀತಿಯಲ್ಲಿ ಅಲ್ಲಿ ಎಲ್ಲವೂ ಕೂಡ ಚಿತ್ರಣ ಸಿದ್ಧ ಆಗಿದೆ. ಗಮನಿಸ್ತಾ ಇದ್ದೀವಿ ವಿಶೇಷ ಮತಕೇಂದ್ರವನ್ನ, ಕಂಗೊಳಿಸ್ತಾ ಇದೆ ವಿಶೇಷ ಮತಕೇಂದ್ರ. ಇತ್ತ ಪ್ರಹ್ಲಾದ್ ಜೋಶಿ ಕೂಡ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಗಣ್ಯರ ಮತದಾನ, ವಿಶೇಷ ಮತಕೇಂದ್ರಗಳ ವಿಶಿಷ್ಟ ಚಿತ್ರಣ ನೋಡ್ತಾ ಇದ್ದೀವಿ. ಇದು ರಾಜ್ಯದ ಎರಡನೇ ಹಂತದ ಮತದಾನದ ಅದ್ಭುತವಾದಂಥ ದೃಶ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.